ಸತ್ಯ ಅಹಿಂಸೆಗಳ ಅಸ್ತ್ರವಾಗಿಸಿಕೊಂಡ ಬಾಪು, ಇದು ಗಾಂಧಿ ಜಯಂತಿಯ ವಿಶೇಷ. ಬಾಪು ಬಾಪೂಜಿ ಎಂದು ಜನರಿಂದ ಪ್ರೀತಿಯಿಂದ ಕರೆಸಿಕೊಳ್ಳುತ್ತಿದ್ದ ಗಾಂಧೀಜಿಯವರ ಪೂರ್ಣ ಹೆಸರು ಮೋಹನದಾಸ ಕರಮಚಂದ ಗಾಂಧಿ. ಇವರನ್ನು ಮಹಾತ್ಮ ಎಂದು, ರಾಷ್ಟ್ರಪಿತ ಎಂದು ಭಾರತೀಯರು ಗೌರವ ಅಭಿಮಾನಗಳಿಂದ ಕರೆದಿದ್ದಾರೆ. ಇವರು ಕರಮಚಂದ ಗಾಂಧಿ ಹಾಗೂ ಪುತಲಿಬಾಯಿ ದಂಪತಿಗಳಿಗೆ ಮಹಾರಾಷ್ಟ್ರದ ಪೋರ್ಬಂದರಿನಲ್ಲಿ 1869ರ ಅಕ್ಟೋಬರ್ 2ನೇ ತಾರೀಕಿನಂದು ಜನಿಸಿದರು. ಗಾಂಧೀಜಿಯ ಬಾಲ್ಯ ಪೋರ್ಬಂದರ ರಾಜಕೋಟಗಳಲ್ಲಿ ಕಳೆಯಿತು. ತಂದೆ ತಾಯಿಯರಂತೆ ಸಹಜವಾಗಿ ಗಾಂಧೀಜಿಯವರು ಒಳ್ಳೆಯ ನಡೆನುಡಿಗಳನ್ನು ಕಲಿತರು. ಭಾರತೀಯ ಪುರಾಣ ಕಥೆಗಳಲ್ಲಿ ಶ್ರವಣನ ಕತೆ ಹಾಗೂ ಹರಿಶ್ಚಂದ್ರನ ಕತೆಗಳು ಇವರಿಗೆ ಬಾಲ್ಯದಲ್ಲಿ ಬಹಳ ಪ್ರಭಾವವನ್ನು ಬೀರಿದವು. ತಾಯಿ ಪುತಲಿಬಾಯಿಯವರು ಬಹಳ ಧಾರ್ಮಿಕ ಮನೋಭಾವದವರಾಗಿದ್ದು ಅನೇಕ ವ್ರತಾಚರಣೆಗಳನ್ನು ಆಚರಿಸುತ್ತಿದ್ದರು. ಇವರಿಂದಲೇ ಗಾಂಧೀಜಿಯವರಿಗೂ ದೇವರಲ್ಲಿ, ಅದರಲ್ಲೂ ರಾಮನಾಮದಲ್ಲಿ ಅಪಾರ ಭಕ್ತಿಯನ್ನು ಹೊಂದುವಂತೆ ಮಾಡಿತು. 1883ರ ಮೇ ತಿಂಗಳಿನಲ್ಲಿ 15 ವರ್ಷದ ಗಾಂಧೀಜಿಯವರಿಗೆ 14 ವರ್ಷದ ಕಸ್ತೂರ್ಬಾ ಅವರೊಂದಿಗೆ ಬಾಲ್ಯ ವಿವಾಹ ಆಯಿತು. ಕಸ್ತೂರ್ಬಾ ಅವರು ಗರ್ಭಿಣಿಯಾಗಿ ಮೊದಲ ಮಗುವು ಸತ್ತಿತು. ಆ ಮೊದಲೇ ಗಾಂಧೀಜಿಯವರ ತಂದೆ ಕರಮಚಂದರೂ ನಿಧನರಾಗಿದ್ದರು. ಮುಂದೆ ಗಾಂಧಿ ದಂಪತಿಗಳಿಗೆ ಹರಿಲಾಲ್, ಮಣಿಲಾಲ್, ರಾಮದಾಸ್, ದೇವದಾಸ್ ಎಂಬ 4 ಜನ ಗಂಡು ಮಕ್ಕಳಾದರು. 1888ರಲ್ಲಿ ಗಾಂಧೀಜಿಯವರು ಇಂಗ್ಲೆಂಡಿನ ಲಂಡನ್ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಕಾನೂನು ಅಭ್ಯಾಸ ಮಾಡಲು ಹೋದರು. ತಾವು ವಿದೇಶಕ್ಕೆ ಹೋದ ಮೇಲೆ ಮಾಂಸ, ಮದ್ಯ ಮತ್ತು ಕಾಮದಾಹಗಳಿಂದ ದೂರವಿರುವುದಾಗಿ ತಮ್ಮ ತಾಯಿಗೆ ಪ್ರಮಾಣ ಮಾಡಿದ್ದರು. ಗಾಂಧೀಜಿಯವರು 1891ರಲ್ಲಿ ಭಾರತಕ್ಕೆ ಹಿಂದಿರುಗಿದರು. ತಾವು ಇಂಗ್ಲೆಂಡಿನಲ್ಲಿದ್ದ ಕಾಲದಲ್ಲಿಯೇ ತಮ್ಮ ತಾಯಿ ಪುತಲಿಬಾಯಿಯವರು ನಿಧನರಾಗಿದ್ದರು ಎಂದು ಅವರಿಗೆ ಆಗ ತಿಳಿಯಿತು. ಮುಂಬೈನಲ್ಲಿ ವಕೀಲಿ ವೃತ್ತಿಯನ್ನು ಆರಂಭಿಸಿದ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದ ಕೇಸೊಂದನ್ನು ನಡೆಸುವ ಸಲುವಾಗಿ 1893ರಲ್ಲಿ ದಕ್ಷಿಣ ಆಫ್ರಿಕಾಕ್ಕೆ ಪ್ರಯಾಣಿಸಿದರು. ಆಗ ನಡೆದ ಒಂದು ಘಟನೆಯನ್ನು ಇಲ್ಲಿ ವಿವರಿಸಲೇಬೇಕು, ಏಕೆಂದರೆ ಇದು ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿದ ಘಟನೆ.
ದಕ್ಷಿಣ ಆಫ್ರಿಕಾಕ್ಕೆ ಹೊರಟ ಗಾಂಧೀಜಿಯವರು ಪ್ರಿಟೋರಿಯಾಕ್ಕೆ ಮೊದಲನೇ ದರ್ಜೆಯ ರೈಲ್ವೆ ಟಿಕೆಟ್ ಖರೀದಿಸಿದರು. ಗಾಂಧೀಜಿಯವರು ಪಾಶ್ಚಾತ್ಯರಂತೆ ಚೊಕ್ಕವಾಗಿ ದಿರಿಸು ಹಾಕಿಕೊಂಡಿದ್ದರೂ ತಲೆಯ ಮೇಲೆ ಮುಂಡಾಸು ಇತ್ತು. ಟಿಕೆಟ್ ಕೊಡುವವನೂ ಇವರನ್ನು ವಿಲಕ್ಷಣವಾಗಿ ನೋಡಿಯೇ ಕೊಟ್ಟ. ನಂತರ ರೈಲು ಬಂದಿತು. ಮೊದಲ ದರ್ಜೆಯ ಬೋಗಿಗೆ ಹತ್ತಿ ಕೂತುಕೊಂಡರು. ಅಲ್ಲಿಗೆ ಬಂದ ಕಂಡಕ್ಟರ್ ಗಾಂಧೀಜಿಗೆ ಮೂರನೇ ದರ್ಜೆಯಲ್ಲಿ ಹೋಗಿ ಕೂರಲು ಸೂಚಿಸಿದ. ಗಾಂಧೀಜಿಯವರು, ಇದೇಕೆ ನಾನು ಕೊಂಡಿರುವುದು ಮೊದಲನೇ ದರ್ಜೆಯ ಟಿಕೆಟು ಎಂದು ವಾದಿಸಿ ಪ್ರತಿಭಟಿಸಿದರು. ಆತ ಇವರನ್ನು ಮೊದಲನೇ ದರ್ಜೆಯಲ್ಲಿ ಕೂರಲು ಬಿಡಲಿಲ್ಲ. ಗಾಂಧೀಜಿ ಕೆಳಗಿಳಿಯಲು ಒಪ್ಪಲಿಲ್ಲ. ನಂತರ ಕಂಡಕ್ಟರ್ ಗಾಂಧೀಜಿಯವರನ್ನು ಬಲವಂತವಾಗಿ ಹೊರದಬ್ಬಿದ. ಕೆಳಗೆ ಬಿದ್ದ ಗಾಂಧೀಜಿಯವರು ನಿರಾಶೆ ಹಾಗೂ ಕೋಪದಿಂದ ಅವನ ಮೇಲೆ ಕೇಸು ಹಾಕಬೇಕೆಂದು ಯೋಚಿಸಿದರು. ನಂತರ, ನನಗೆ ಎದುರಾದ ಸಂಕಷ್ಟ ಬರೀ ಮೇಲ್ಮೆ, ವರ್ಣಭೇದದ ಈ ರೋಗದ ಬೇರು ಬಹಳ ಆಳಕ್ಕೆ ಇಳಿದಿದೆ. ನಾನು ಸಾಧ್ಯವಾದಷ್ಟು ಈ ರೋಗ ವಾಸಿ ಮಾಡಲು ಯತ್ನಿಸಬೇಕು, ಏನೇ ಆದರೂ ಎದುರಿಸಲು ಸಿದ್ಧನಾಗಬೇಕು ಎಂದು ಸಂಕಲ್ಪಿಸಿಕೊಂಡರು. ಅದೇ ಬಹುಶಃ ಗಾಂಧೀಜಿಯವರ ಬದುಕಿನ ಮುಖ್ಯ ತಿರುವು ಎನಿಸುತ್ತದೆ. ಮುಂದೆ ದಕ್ಷಿಣ ಆಫ್ರಿಕಾದಲ್ಲಿ ವಾಸಿಸುತ್ತಿದ್ದ ಭಾರತೀಯರ ಜೀವನ ಸುಧಾರಿಸಲು ಬಹಳ ಶ್ರಮಪಟ್ಟರು ಮತ್ತು ಇದಕ್ಕಾಗಿಯೇ ಅವರು ಸುಮಾರು 20 ವರ್ಷಗಳ ಕಾಲ ಅಲ್ಲಿಯೇ ನೆಲೆಸಿಬಿಟ್ಟರು. ಅಲ್ಲಿಯ ಬ್ರಿಟಿಷ್ ಸರ್ಕಾರದವರು ಭಾರತೀಯರ ಮೇಲೆ ಮಾಡುತ್ತಿದ್ದ ಅನ್ಯಾಯವನ್ನು ಖಂಡಿಸುತ್ತಾ ನೇಟಾಲ್ ಇಂಡಿಯನ್ ಕಾಂಗ್ರೆಸ್ ಸಂಸ್ಥೆ ಎಂಬ ಸಂಸ್ಥೆಯೊಂದನ್ನು ಸ್ಥಾಪಿಸಿ ಭಾರತೀಯರ ತೊಂದರೆ ನಿವಾರಣೆಗೆ ಯತ್ನಿಸಿ ಸಾಕಷ್ಟು ಸಫಲತೆಯನ್ನು ಪಡೆದರು. ದಕ್ಷಿಣ ಆಫ್ರಿಕಾದಲ್ಲಿನ ಅವರ ಹೋರಾಟವೇ ಮುಂದೆ ಅವರು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ನಾಯಕತ್ವ ವಹಿಸಿಕೊಳ್ಳಲು ದಾರಿಯಾಯಿತು. 1915ರಲ್ಲಿ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಮರಳಿದರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಭೆಗಳಲ್ಲಿ ಮಾತನಾಡಿದರು. ಅವರಿಗೆ ಕಾಂಗ್ರೆಸ್ ಪಕ್ಷದ ಗೌರವಾನ್ವಿತ ನಾಯಕರಾದ ಗೋಪಾಲಕೃಷ್ಣ ಗೋಖಲೆಯವರಿಂದ ಭಾರತೀಯ ಸಮಸ್ಯೆಗಳು, ರಾಜಕೀಯ ಮತ್ತು ಜನತೆಯ ಕುರಿತಾದ ಪ್ರಾಥಮಿಕ ಪರಿಚಯವಾಯಿತು. ಬಳಿಕ ಅತಿಯಾದ ಜಮೀನು ತೆರಿಗೆ ಮತ್ತು ತಾರತಮ್ಯಗಳಿಗೆ ಸಂಬಂಧಪಟ್ಟಂತೆ ರೈತರ, ಬೇಸಾಯಗಾರರ ಮತ್ತು ನಗರ ಪ್ರದೇಶದ ಕಾರ್ಮಿಕರ ಪ್ರತಿಭಟನೆಗಳನ್ನು ಮಾಡಿದರು.
1921ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕತ್ವ ವಹಿಸಿಕೊಂಡರು. ಬಡತನದ ನಿವಾರಣೆ, ಮಹಿಳಾ ಹಕ್ಕುಗಳ ವಿಸ್ತರಣೆ, ಧಾರ್ಮಿಕ ಮತ್ತು ಜನಾಂಗೀಯ ಸೌಹಾರ್ದ, ಅಸ್ಪೃಶ್ಯತೆಯ ಅಂತ್ಯ ಮತ್ತು ಆರ್ಥಿಕ ಸ್ವಾವಲಂಬನೆ ಮೊದಲಾಗಿ ರಾಷ್ಟ್ರಾದ್ಯಂತ ಚಳುವಳಿಗಳನ್ನು ಹಮ್ಮಿಕೊಂಡರು. ಎಲ್ಲಕ್ಕಿಂತ ಹೆಚ್ಚಾಗಿ ವಿದೇಶಿ ಹಿಡಿತದಿಂದ ಮುಕ್ತಿಯೇ ಅವರ ಮುಖ್ಯ ಧ್ಯೇಯವಾಗಿತ್ತು. ಅಸಹಕಾರ ಚಳುವಳಿ, ದಂಡಿ ಉಪ್ಪಿನ ಸತ್ಯಾಗ್ರಹ, ಕ್ವಿಟ್ ಇಂಡಿಯಾ ಮೊದಲಾದ ಚಳುವಳಿಗಳ ಮುಂದಾಳಾಗಿದ್ದರು. ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಇದ್ದಾಗಲೂ ಮತ್ತು ಭಾರತಕ್ಕೆ ಬಂದ ಮೇಲೂ ಹಲವಾರು ಬಾರಿ ಕಾರಾಗೃಹವಾಸ ಅನುಭವಿಸಿದರು. ಏನೇ ಮಾಡಲಿ, ಎಷ್ಟೇ ಸಂಕಷ್ಟಕ್ಕೆ ಸಿಲುಕಲಿ, ಸದಾಕಾಲ ಅಹಿಂಸೆ ಮತ್ತು ಸತ್ಯ ಎರಡೂ ಗಾಂಧೀಜಿಯವರ ಪ್ರಮುಖ ತತ್ವವೂ ಅಸ್ತ್ರವೂ ಆಗಿದ್ದವು. ನಿರಾಡಂಬರವಾದ ಜೀವನ ನಡೆಸಿದ ಗಾಂಧಿಯವರು ಚರಕಾದ ಮೂಲಕ ತಾವೇ ತೆಗೆದ ನೂಲಿನಿಂದ ನೇಯ್ದ ಸಾಂಪ್ರದಾಯಿಕ ಭಾರತೀಯ ಧೋತಿ ಮತ್ತು ಶಾಲನ್ನು ತೊಡುತ್ತಿದ್ದರು. ಸರಳ ಸಸ್ಯಾಹಾರವನ್ನು ಸೇವಿಸುತ್ತಿದ್ದ ಅವರಿಗೆ ಮೇಕೆ ಹಾಲು ಬಲು ಪ್ರಿಯವಾಗಿದ್ದಿತು. ಸ್ವಶುದ್ಧೀಕರಣ ಹಾಗೂ ಸಾಮಾಜಿಕ ಪ್ರತಿಭಟನೆಗಳೆರಡರ ಸಂಕೇತವಾಗಿ ದೀರ್ಘಾವಧಿಯ ಉಪವಾಸಗಳನ್ನು ಕೈಗೊಳ್ಳುತ್ತಿದ್ದರು. 1942ರ ಆಗಸ್ಟ್ 9ರಂದು ಗಾಂಧೀಜಿಯವರನ್ನು ಮತ್ತು ಇಡೀ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯನ್ನು ಬ್ರಿಟಿಷರು ಮುಂಬಯಿಯಲ್ಲಿ ಬಂಧಿಸಿದರು. ಪುಣೆಯಲ್ಲಿನ ಅಗಾಖಾನ್ ಅರಮನೆಯಲ್ಲಿ ಗಾಂಧಿ ಮತ್ತು ಕಸ್ತೂರ್ಬಾ ಇಬ್ಬರೂ 2 ವರ್ಷಗಳ ಕಾಲ ಗೃಹಬಂದಿಗಳಾಗಿ ಇರಬೇಕಾಗಿತ್ತು. ಅಲ್ಲಿಯೇ 1944ರ ಫೆಬ್ರವರಿ 22ರಂದು ಕಸ್ತೂರ್ಬಾ ಅವರು ಗಾಂಧಿಯವರ ತೊಡೆಯ ಮೇಲೆ ಮಲಗಿದ್ದಂತೆಯೇ ಕಾಲವಾದರು. ಇದಾದ 6 ವಾರಗಳ ನಂತರ ಗಾಂಧಿಯವರು ಮಲೇರಿಯಾ ಜ್ವರಕ್ಕೆ ತುತ್ತಾದರು. ಅವಶ್ಯ ಶಸ್ತ್ರಚಿಕಿತ್ಸೆಗಾಗಿ ಅವರನ್ನು ಬಿಡುಗಡೆ ಮಾಡಲಾಯಿತು. 1947ರಲ್ಲಿ ಬ್ರಿಟನ್ನಿನ ಪ್ರಧಾನಮಂತ್ರಿ ಆಟ್ಲಿಯ ಕಾಲದಲ್ಲಿ ಲಾರ್ಡ್ ಮೌಂಟ್ ಬ್ಯಾಟನ್ ಭಾರತದ ವೈಸ್ರಾಯಿಯಾಗಿ ನೇಮಕಗೊಂಡನು. ಅವನಿಗೆ ಭಾರತಕ್ಕೆ ಅಧಿಕಾರವನ್ನು ವರ್ಗಾಯಿಸುವ ಕಾರ್ಯವನ್ನು ವಹಿಸಲಾಯಿತು. ಇವನು ತಯಾರಿಸಿದ ಯೋಜನೆಯಂತೆ ಭಾರತದ ವಿಭಜನೆಯನ್ನು ಅಂಗೀಕರಿಸಲಾಯಿತು.
ಈ ವಿಭಜನೆಯನ್ನು ಗಾಂಧೀಜಿಯವರು ತೀವ್ರವಾಗಿ ವಿರೋಧಿಸಿದರೂ ಅಂತರ್ಯುದ್ಧದ ಎಚ್ಚರಿಕೆಯ ಹಿನ್ನೆಲೆಯಲ್ಲಿ ಸುಮ್ಮನಾಗಬೇಕಾಯಿತು. ವಿಭಜನೆಯ ಬೆಲೆ ತೆತ್ತ ಮೇಲೆ 1947ರ ಆಗಸ್ಟ್ 15ನೇ ತಾರೀಕಿನಂದು ಭಾರತಕ್ಕೆ ಸ್ವಾತಂತ್ರ್ಯ ದೊರೆಯಿತು. ಗಾಂಧೀಜಿಗೆ ವಯಸ್ಸು 75 ತುಂಬಿತ್ತು ಆಗ. ಹಲವು ವರ್ಷಗಳ ಹೋರಾಟದ ಫಲವಾಗಿ ಅವರ ದೇಹ ಸಾಕಷ್ಟು ಜರ್ಜರಿಸಿ ಹೋಗಿತ್ತು. ಆದರೂ ಅವರು ಚೈತನ್ಯದಿಂದ ಸದಾ ಚರಕದ ಮೇಲೆ ನೂಲುತ್ತಾ ಸಹಸ್ರಾರು ದೇಶವಾಸಿಗಳೊಂದಿಗೆ ಸಂಭಾಷಿಸುತ್ತಾ ಇರುತ್ತಿದ್ದರು. ಒಮ್ಮೊಮ್ಮೆ ಮಾತನಾಡಲು ಕಷ್ಟವೆನಿಸಿದರೆ ಬಹಳ ಹೊತ್ತು ಮೌನವಾಗಿ ಕುಳಿತು ಬಿಡುತ್ತಿದ್ದರು. ಎದುರಿಗೆ ಕುಳಿತ ಜನರಿಗೆ ಆ ಮೌನವೇ ಅಪರಿಮಿತವಾದ ಶಕ್ತಿಯನ್ನು ನೀಡುತ್ತಿತ್ತು. ಜನವರಿ 30, 1948ರಲ್ಲಿ ನಾಥೂರಾಮ್ ಗೋಡ್ಸೆ ಎಂಬ ದೇಶೀಯನೊಬ್ಬ ಸಾಬರಮತಿ ಆಶ್ರಮದಲ್ಲಿ ನಡೆದು ಬರುತ್ತಿದ್ದ ಗಾಂಧೀಜಿಯವರಿಗೆ ಗುಂಡಿಕ್ಕಿ ಹತ್ಯೆಗೈದು ಬಿಟ್ಟ. ಹೇ ರಾಮ್ ಎಂದು ಉದ್ಗರಿಸುತ್ತಲೇ ಗಾಂಧೀಜಿಯವರು ಕುಸಿದು ಬಿದ್ದು ಕೊನೆಯುಸಿರೆಳೆದರು. ಈ ಮಹಾನ್ ವ್ಯಕ್ತಿಯ ಸಾವಿಗೆ ಇಡೀ ವಿಶ್ವವೇ ಕಣ್ಣೀರಿಟ್ಟಿತು. ಗಾಂಧೀಜಿಯವರು ರಾಜಕಾರಣದಲ್ಲಿ ಮಾತ್ರವಲ್ಲದೆ ಆಧ್ಯಾತ್ಮಿಕ ಸಾಧನೆಯಲ್ಲಿಯೂ ತೊಡಗಿಕೊಂಡಿದ್ದರು. ಅವರ ಜೀವನ ಸತ್ಯದ ಒಂದು ಪ್ರಯೋಗಶಾಲೆಯಾಗಿದ್ದಿತು. ಅವರ ಆತ್ಮಚರಿತ್ರೆಯ ಹೆಸರೇ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಎಂದು. ಅವರ ಚಾರಿತ್ರ ಶುದ್ಧಿಯು ಇಡೀ ಜಗತ್ತನ್ನೇ ತನ್ನೆಡೆಗೆ ಸೆಳೆಯಿತು. ಸತ್ಯವೇ ದೇವರೆಂದು ನಂಬಿದ್ದರು. ಭಾರತದ ಸ್ವಾತಂತ್ರ್ಯ, ಹರಿಜನೋದ್ಧಾರ, ದೀನ ದಲಿತರ ಅಭ್ಯುದಯ, ಹಿಂದೂ ಮುಸಲ್ಮಾನರ ಐಕ್ಯತೆ ಮೊದಲಾದ ಧ್ಯೇಯಗಳಿಗಾಗಿ ಇಡೀ ಜೀವನವನ್ನು ಮುಡುಪಾಗಿಟ್ಟರು. ಅವರ ಅಮೋಘವಾದ ಸೇವೆಗಾಗಿ ರಾಷ್ಟ್ರದ ಜನತೆಯು ಅವರನ್ನು ಪ್ರೀತಿಯಿಂದ ರಾಷ್ಟ್ರಪಿತರೆಂದೂ ಮಹಾತ್ಮರೆಂದು ಗೌರವಿಸಿದೆ. ಗಾಂಧೀಜಿಯು ಹುಟ್ಟಿದ ದಿನವನ್ನು ಗಾಂಧಿ ಜಯಂತಿ ಎಂದು ದೇಶದಾದ್ಯಂತ ಸಂಭ್ರಮದಿಂದಲೂ ಗೌರವದಿಂದಲೂ ಆಚರಿಸಲಾಗುತ್ತದೆ.